ಸರ್ಕಾರ ಶಕ್ತಿ ಯೋಜನೆ ಮಹಿಳೆಯರಿಗೆ ಉಚಿತ ಪ್ರಯಾಣ ಕಲ್ಪಿಸಿದ ವ್ಯವಸ್ಥೆ ರಸ್ತೆ ಮಧ್ಯದಲ್ಲೇ ಕೆಟ್ಟು ನಿಂತು ಪ್ರಯಾಣಿಕರು ಇಡೀ ಶಾಪ ಹಾಕುತ್ತಿದ್ದಾರೆ. ಹೌದು, ಇದು ಬೆಂಗಳೂರಿನಿಂದ ಸಿರುಗುಪ್ಪಕ್ಕೆ ಹೋಗುವ ಕಲ್ಯಾಣ ಸಾರಿಗೆ ಬಸ್ ಚಳ್ಳಕೆರೆ ತಾಲೂಕಿನ ರಾಷ್ಟ್ರೀಯ ಹೆದ್ದಾರಿ ಕಾಮತ್ ಮರಿಕುಂಟೆ ಗ್ರಾಮದ ಬಳಿ ಬೆಳಗ್ಗೆ ಹತ್ತು ಮೂವತ್ತರ ಸುಮಾರಿಗೆ ಇಂಜಿನ್ ರೆಗ್ಯುಲೇಟರ್ ತುಂಬಾ ಬಿಸಿಯಾಗಿ ಇದ್ದಕ್ಕಿದ್ದಂತೆ ಬಸ್ ನಿಂತು ಪ್ರಯಾಣಿಕರು ಒಂದು ಕಾಲ ಗಂಟೆ ಚಳ್ಳಕೆರೆ, ಬಳ್ಳಾರಿ ಸೇರಿದಂತೆ ವಿವಿಧ ಕಡೆ ಹೋಗುವ ಪ್ರಯಾಣಿಕರು ಕಂದಮ್ಮಗಳೊಂದಿಗೆ ರಸ್ತೆಯಲ್ಲೇ ಹೈರಾಣಾಗಿದ್ದಾರೆ. ಈ ಬಗ್ಗೆ ಪ್ರಯಾಣಿಕರು ಏನ್ ಹೇಳಿದ್ದಾರೆ ನೀವೇ ಕೇಳಿ.
ಸರ್ ಏನಾಗಿದೆ ಸರ್? ಏನಾಗಿದೆ ಗಾಡಿ?
ಗಾಡಿ ಬಾಯ್ಲ್ ಆಗತ್ತೆ,
ಹೌದಾ?
ಹೀಟಾಗಿ ಬಾಯ್ಲ್ ಆಗಿದೆ. ಓವರ್ ಓವರ್ ಹೀಟ್ ಆಗಿದೆ.
ಓವರ್ ಹಿಟ್ಟು. ಹಾಂ, ಮತ್ತು ಅದು ಮುಂದೆ ಇದು ಆಗಲ್ಲ.
ಹಾಂ,
ಇವಾಗ ಹೋಗ್ಬೇಕು ಅಂದರೆ ಇಲ್ಲಿ ಪ್ಯಾಸೆಂಜರ್ಸ್ ಎಲ್ಲ ಹೋಗ್ಬೇಕಂದ್ರೆ
ಬೇರೆ ಬಸ್ಸಿಗೆ ಹಾಕಿ,
ಬೇರೆ ಬಸ್ಸಿಗೆ ಕಳಿಸ್ತೀರಾ?
ಬೇರೆ ಬಸ್ ಹಾಕಿ.
ಸರ್ ಎಲ್ಲಿ ಹೋಗ್ಬೇಕು?
ಚಳ್ಳಕೆರೆ.
ಚಳ್ಳಕೆರೆ. ಇವಾಗ
ಹೋಗುತ್ತಂತೆ ನೋಡಿ.
ಅಕ್ಕ, ನೀವು ಎಲ್ಲಿಂದ ಬರ್ತಿದ್ದೀರಾ?
ನಾವು ಶಿರಾದಿಂದ.
ಶಿರಾದಿಂದ ಬರ್ತೀರಾ? ಎಲ್ಲಿ ಹೋಗ್ಬೇಕಂತ ಬರ್ತಿದ್ದೀರಕ್ಕ?
ಚಳ್ಳಕೆರೆ.
ಚಳ್ಳಕೆರೆಗೆ. ಇದರಿಂದ ಇವಾಗ ನಿಮ್ಗೆ ಏನು ಸಮಸ್ಯೆ ಆಗಿದೆ? ಚಿಕ್ಕ ಪಾಪು ಇದೆಯಲ್ಲ.
ಹೌದು, ಪ್ರಾಬ್ಲಮ್ ಇದೆ. ಮತ್ತೆ ಇಲ್ಲಿ ಬಸ್ಸುಗಳು ಮಿಡ್ಲಲ್ಲೆಲ್ಲ ಸಿಗಲ್ವಲ್ಲ, ಇಲ್ಲಿ ಮಧ್ಯದಾಗ ನಿಲ್ಲಿಸ್ಬಿಟ್ಟು ನಮ್ಗೆ ಇವಾಗ ಕಷ್ಟ ಆಗ್ತದೆ ಹೋಗೋಕೆ.
ಹಾಂ
ಯಾರು ಸ್ಟಾಪ್ ಕೊಡ್ಬೇಕಲ್ಲ, ಪಾಪು ಕರ್ಕೊಂಡು ಗಾಡೀಲಿ ಹೋಗೋಕೆ.
ಹಾಂ ಹಾಂ ಓಕೆ. ನಿಮ್ಮ ಹೆಸರಕ್ಕ?
ಕವಿತಾ.
ಕವಿತಾ. ಹಾಂ ಹಾಂ.
ಯಾವ ಕೆಟ್ಟೋಗಿರೋ ಬಸ್ಗಳು ಎಲ್ಲ ಸೆಕೆಂಡ್ ಹ್ಯಾಂಡ್ ಬಸ್ಗಳು ಹಾಕಿದರೆ ಹಿಂಗೆ ಆಗೋದು ಜನಗಳು.
ಈಗ ನೀವು ಎಲ್ಲಿಂದ ಬರ್ತಿದ್ದೀರಿ ಸರ್?
ನಾವು ಬೆಂಗಳೂರಿಂದ ಬರ್ತಾಯಿದ್ದೀವಿ, ಶಿರಗುಪ್ಪಗೆ ಹೋಗ್ಬೇಕು.
ಬೆಂಗಳೂರಿಂದ ಶಿರಗುಪ್ಪ ಹೋಗ್ಬೇಕು. ಇದು ಶಿರಗುಪ್ಪ ಹೋಗ್ತಿದ್ರಾ? ನಿಮ್ಮ ಹೆಸರು ಸರ್?
ಸದಾಶಿವ.
ಸದಾಶಿವ.